ಹಾಯ್, ನಮಸ್ತೆ ಎಲ್ರಿಗೂ. ಇದು ಅಮ್ ಆಸೆ ಸೀರಿಯಲ್ ಇವತ್ತಿನ ಎಪಿಸೋಡ್ ಏನಾಗುತ್ತೆ ನೋಡುವ. ಇಲ್ಲಿ ಶ್ರುತಿ, ರವಿ ಎಲ್ಲ ಇರ್ತಾರೆ. ರವಿ ಮತ್ತು ಸೂರ್ಯ ಎಲ್ಲ. ಆವಾಗ ಶ್ರುತಿ ಹೇಳ್ತಾಳೆ, ನಿಮ್ಮ ತಮ್ಮನಿಗೆ ಮನೋಜ ಮತ್ತು ಅಮ್ಮ ಅತ್ತೆ ಅವರು ಮಾಡಿದ ಅವಮಾನಕ್ಕೆ ಅವನು ಈ ಥರ ರಿವೆಂಜ್ ತಗೊಂಡಿದ್ದಾನಂತ ನನಗೆ ಈಗಲೇ ಗೊತ್ತಾದದ್ದು. ರವಿ ಹೇಳಿದ ಮೇಲೆ ನಾನು ನಿಮ್ಮ ಬಗ್ಗೆ ರಾಂಗಾಗಿ ಥಿಂಕ್ ಮಾಡಿಬಿಟ್ಟೆ ಅಂತ ಹೇಳ್ತಾಳೆ. ಶ್ರುತಿ ಕೇಳ್ತಾಳೆ, ಕ್ಷಮಿಸಿ ನನ್ನನ್ನಂತ. ಅದಕ್ಕೆ ಮೀನಾ ಹೇಳ್ತಾಳೆ, ನಾನು ಕ್ಷಮೆ ಕೇಳಬೇಕು, ಯಾಕೆಂದರೆ ಅವನು ಹಾಗೆ ಆದ ಅವಮಾನಕ್ಕೆ ಅವನು ಆ ಥರ ಮಾಡಬಾರ್ದಿತ್ತು. ಇನ್ ಕೇಸ್ ಅತ್ತೆಗೆ ಏನಾದರೂ ಕೈಕಾಲು ಏನಾದರೂ ಪೆಟ್ಟಾಗಿದ್ರೆ ಏನು ಮಾಡಬೇಕಿತ್ತು? ಅವಾಗ ರವಿ ಹೇಳ್ತಾನೆ, ಎರಡು ಕಡೆಯಿಂದನೂ ತಪ್ಪಾಗಿದೆ. ಹಾಗೆ ರಂಗನಾಥ್ ಬರ್ತಾರೆ. ಬಂದು ಆಗ ಸೂರ್ಯ ಕೇಳ್ತಾನೆ, ಅಮ್ಮ ಅಪ್ಪ ಅಮ್ಮ ಏನು ಹೇಳಿದ್ರು, ಒಪ್ಕೊಂಡ್ರ ಮಾವ ಅಂತ. ಮೀನನ್ನು ಕೇಳ್ತಾಳೆ, ಒಪ್ಕೊಂಡ್ರು ಅಂತ ಹೇಳ್ತಾರೆ. ಹಾಗೆ ಅವರಿಗೆಲ್ಲ ಖುಷಿಯಾಗುತ್ತೆ. ತುಂಬ thanks ಮಾವ, ನಾವು ನಮ್ಮ ಮನೆಯವರು ಎಷ್ಟು ಕೃತಜ್ಞೆ ಹೇಳಿದರೂ ಸಾಕಾಗಲ್ಲ. ನೀವು ಒಳ್ಳೆ ನಿರ್ಧಾರದಿಂದ ಅತ್ತೆ ಈ ಥರ ಮಾ ಒಳ್ಳೆ ಕೇಸ್ ವಾಪಸ್ ತಗೊಳ್ಳುವ ಹಾಗೆ ಆಯಿತು ಅಂತ ರವಿನೇ ಹೇಳ್ತಾರೆ. ಅಮ್ಮ ಬರಲ್ವಾ, ಒಳ್ಳೆ ಎಂಡಿಂಗ್ ಆಯ್ತು ಅಂತ ಶ್ರುತಿನೇ ಹೇಳ್ತಾಳೆ. ಯಾಕಪ್ಪ ಅಮ್ಮ ಸುಮ್ಮನೆ ಇದ್ದೀರಾ, ಏನು ಮಾತಾಡಬೇಕಂತ ಯೋಚನೆ ಮಾಡ್ತಿದ್ದೀನಿ, ಏಕೆ ಏನು ಏನಾಯಿತು ಅಂತ ರವಿ ಕೇಳ್ತಾನೆ. ಅಮ್ಮ ಒಪ್ಕೊಂಡ್ರಲ್ಲ, ಒಪ್ಕೊಂಡಿದ್ದಾಳೆ, ಆದರೆ ಅವಳು ಷರತ್ಬದ್ಧ ಹಾಕಿ ಒಪ್ಕೊಂಡಿರೋದು ಅಂತ ಕೇ ಹೇಳ್ತಾರೆ. ಏನಿಲ್ಲ ಅಂತ ಹೋರಾಡ್ತಾರೆ. ಏನು ಹೇಳಿ ಅಪ್ಪ ಅಂತ ಮತ್ತೆ ಕೇಳ್ತಾನೆ ಸೂರ್ಯ. ಅವಳು ಕೇಸ್ ವಾಪಸ್ ತಗೋಬೇಕಾದ್ರೆ ನೀನು ಮತ್ತು ಮೀನಾ ಇಬ್ಬರು ಮನೆ ಬಿಟ್ಟು ಹೋಗ್ಬೇಕಂತ ಹೇಳ್ತಾರೆ. ಆಯಿತು ಒಪ್ಕೊಂಡು, ಆವಾಗ ನೋವಾಗುತ್ತೆ ಮೀನನಿಗೆ ಮತ್ತು ಸೂರ್ಯನಿಗೆ. ಆಯಿತು ಒಪ್ಕೊಂಡ್ರಲ್ಲ ಅಂತ ಸೂರ್ಯ ಹೇಳ್ತಾನೆ. ಆದರೆ ನಿನ್ನನ್ನು ಕಳ್ಕೊಂಡು ನನಗೆ ಇರಲಿಕ್ಕಾಗಲ್ಲ ಮಗ, ಏನಾದರೂ ನೀನು ದೂರ ಹೋದರೆ ಹೆಣದ ಮೇಲೆ ಬಣ್ಣ ಬಣ್ಣದ ಹೂ ಹಾಕಿದಾಗೆ ಆಗುತ್ತೆ, ನಿನ್ನನ್ನು ಕಳ್ಕೊಳ್ಳೋಕ್ಕೆ ನನಗೆ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ನಿನ್ನನ್ನು ಕಳ್ಕೊಳ್ಳುವ ದಿನ ಬಂದರೆ ನನ್ನ ಆಯಸ್ಸೇ ಕಳೆದೋಯ್ತು ಅಂತ ಹೇಳ್ತಾರೆ. ಆವಾಗ ಸೂರ್ಯನಿಗೂ ಬೇಜಾರಾಗುತ್ತೆ, ಹೋಗಿ ಅಪ್ಕೊಳ್ತಾನೆ. ನೀನು ಚಿಕ್ಕಿರುವಾಗ ತೊದಲು ಬಾಯಲ್ಲಿ ಅಪ್ಪ ಅಪ್ಪ ಹೇಳ್ತಿದ್ದ, ನೀನು ನಾನು ಮರ್ತಿಲ್ಲ, ಹಾಗೆ ನೀನು ಯಾವತ್ತು ಮನೆಯಿಂದ ನಾನು ಸ್ಕೂ ಆಫೀಸ್ಗೆ ಹೋಗಿ ಯಾವಾಗ ನಿನ್ನ ನೋಡಲಿಕ್ಕೆ ಕಾತರದಿಂದ ಕಾಯ್ತಿದ್ದೆ ಅಂತ ಹೇಳ್ತಾರೆ. ಹತ್ತು ವರ್ಷ ನಿನ್ನನ್ನು ಅಮ್ಮನ ಮನೇಲಿ ಬಿಟ್ಟಾಗ ನನ್ನ ಲೈಫು ಬರ ಆಗಿತ್ತು ಮಗ ಅಂತ ಹೇಳ್ತಾರೆ. ನಾನು ಮತ್ತೆ ನಿನ್ನನ್ನು ಕಳ್ಕೊಂಡು ಅನಾಥ ಆಗಬೇಕಾ ಅಂತ ಕೇಳ್ತಾರೆ ರಂಗನಾಥ್. ಹಾಗೆ ಎಲ್ಲ ಅಳ್ತಾರೆ. ಇವರು ಅಳೋದು ನೋಡಿ ಬೇಜಾರಾಗುತ್ತೆ. ಆದರೆ ಸಕ್ಕರೆ ನಿನ್ನ ಹೆಂಡ್ತಿ ಅಪ್ಪ, ನನ್ನಿಂದ ಅವರನ್ನು ದೂರ ಮಾಡ್ಕೋಬೇಡ ಅಂತ ಹೇಳ್ತಾರೆ. ಥರ ಹೇಳಿದ ಮೇಲೆ ರಂಗನಾಥ್ ಅಳ್ತಾ ಸೀದಾ ರೂಮಿಗೆ ಹೋಗ್ತಾರೆ. ಎಷ್ಟೇ ಕರೆದ್ರೂ ನೋಡಲ್ಲ. ಸೂರ್ಯ ಮತ್ತು ಮೀನಾ ಲಾಯರ್ ಹತ್ರ ಬರ್ತಾರೆ. ಲಾಯರ್ ಹೇಳ್ತಾರೆ, ನಿನ್ನಮ್ಮ ಒಪ್ಪಿದ್ರೆ ಇಲ್ಲ, ಅವ್ರು ತುಂಬ ಸ್ಟ್ರಾಂಗ್ ಆಗಿದ್ದಾರೆ, ಒಪ್ಪಲಿಕ್ಕೆ ರೆಡಿ ಇಲ್ಲ, ಆಟ ಮಾಡ್ತಿದ್ದಾರೆ. ಹಾಗೆ ಹುಡುಗ ಸಿಕ್ಕಾಕೊಂಡ ಇಲ್ಲ, ಸಿಕ್ಕಾಕೊಂಡ್ರೆ ರಾಬರಿ ಕೇಸಿಗೆಲ್ಲ ತುಂಬ ಸ್ಟ್ರಿಕ್ಟಾಗಿ ಲಾ ಕೋರ್ಟಲ್ಲಿ ಶಿಕ್ಷೆ ಇರುತ್ತೆ, ಅದರಿಂದಾಗಿ ಸಿಕ್ಕಾಕೊಳ್ಳದಾಗೆ ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ಆ ಥರ ಆದರೆ ಒಂದು ವರ್ಷನೂ ಬೇಲ್ ಸಿಗಲ್ಲ, ಆ ಥರ ಆಗಬಾರ್ದು ಸರ್, ನೀವೇ ಕಾಪಾಡಿ. ಆಯಿತು ಕಾಪಾಡಿ, ಕಾಪಾಡ್ತೀನಿ, ಆದರೆ ದುಡ್ಡು ರೆಡಿ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಏನು ದುಡ್ಡ? ಹೌದು, ಎಷ್ಟು? ನಿಮ್ಮ ತಮ್ಮ ಎಷ್ಟು ಕದ್ದದ್ದು? ಒಂದು ಲಕ್ಷ. ಒಂದು ಲಕ್ಷನ ಅಲ್ಲ, ಎರಡು ಲಕ್ಷ. ಎರಡು ಲಕ್ಷ ಬೇಕಾ? ಹೌದು, ಅವನನ್ನು ಕಾಪಾಡಲಿಕ್ಕೆ ಇದು ಮಾತ್ರ ಒಂದು ದಾರಿ ಇರೋದು ಅಂತ ಹೇಳ್ತಾರೆ. ಅವನೇನಾದರೂ ಸ್ಟೇಷನ್ ಮೆಟ್ಲತ್ರ ಈ ಕೇಸ್ ನಾನು ಏನು ಮಾಡಲಿಕ್ಕಾಗಲ್ಲ, ಹಾಗೆ ನಾರ್ಮಲಾಗಿ ನಾನು ಈ ಕೇಸ್ ತಗೊಳ್ಳಲ್ಲ, ಆದರೆ ಮೀನನ ಮುಖ ನೋಡಿ ಪಾಪ ಅನಿಸ್ತು, ಅದಕ್ಕೆ ತಗೊಂಡಂತೆ ಹೇಳ್ತಾರೆ. ಆಯಿತು ನಾವು ಬರ್ತೀವಿ, ಹಣ ಅರೇಂಜ್ ಮಾಡ್ಕೊಂಡಂತ ಹೊರಗಡೆ ಬರ್ತಾರೆ ಇಬ್ಬರು. ಇಲ್ಲಿ ಸೂರ್ಯ ಮತ್ತು ಮೀನಾ ಹೇಗೆ ಹಣ ಹೊಂದಿಸೋದು ಅಂತ ಅಂದ್ಕೊಂಡಿದ್ದಾರೆ. ಮೀನಾ ಹೇಳ್ತಾಳೆ, ನನಗೆ ಭಯ ಆಗುತ್ತೆ, ಇನ್ನು ಏನೇನು ಕಷ್ಟ ಬರುತ್ತೆ ಅಂತ. ಏನಾಗಲ್ಲ, ನಾನು ಎಲ್ಲರ ಹತ್ರ ಹಣ ಕೇಳಿದ್ದೀನಿ, ಯಾರೂ ಕೊಡ್ತಾ ಇಲ್ಲ, ಈ ಥರ ಪ್ರಾಬ್ಲಮ್ ಬಂದಾಗ ಏನಾದರೂ ಸೊಲ್ಯೂಷನ್ ಸಿಗುತ್ತೆ ಅಂತ ಹೇಳ್ತಾನೆ. ಅದೇ ಟೈಮ್ಗೆ ಕನಕ ನೋಡಲಿಕ್ಕೆ ಬಂದ ಹುಡುಗ ಫೋನ್ ಮಾಡ್ತಾನೆ. ಹಾಗೆ ಸೂರ್ಯ ಹೇಳ್ತಾನೆ, ಏನೋ ಬ್ಯುಸಿ ಇದ್ದೀವಿ ನಾವು, ಮನೆಗೆ ಬರಲಿಕ್ಕೆ ಆಗಿಲ್ಲ. ಯಾಕೆ ಸುಳ್ಳು ಹೇಳ್ತೀರಾ, ಮನೆ ಬ್ಯುಸಿ ಇದೆ ಅಂತ? ಕಳ್ಳ ಮನೆಯಲ್ಲೇ ಇದ್ದು ಈ ವಿಡಿಯೋ ಎಲ್ಲ ಕಡೆ ವೈರಲ್ ಆಗಿದೆ, ಈ ಥರ ನಾನು ಒಂದು ಜ್ಯೂಸ್ ಕುಡಿದ್ರು ಹಣ ಕೊಟ್ಟು ಬರೋವನು ಅಂತ ಪ್ರಾಮಾಣಿಕ, ನನಗೆ ಈ ಥರ ಮನೆಯಿಂದ ಹುಡುಗಿ ಬೇಡ, ಸಂಬಂಧ ಬೇಡ ಅಂತ ಹೇಳ್ತಾನೆ. ಅಲ್ಲ ಸರ್, ನಾವು ಅವನು ಆ ಥರ ಮಾಡಿಲ್ಲ, ಏನು ಅದು ಸಿ ಸಿ ಟಿ ಫುಟೇಜ್ ನಾನು ನೋಡಿದ್ದೀನಿ ಅಂತ. ಅಲ್ಲ, ಅದೇನೋ ಪ್ರಾಬ್ಲಮ್ ಆಗಿದೆ, ನಾನು ಕೂತು ಮಾತಾಡುವ ಅಂತ. ಇನ್ ಕೇಸ್ ಮದುವೆ ಆದಮೇಲೆ ಈ ಥರ ಆಗಿದ್ರೆ ಏನು ಮಾಡ್ತಿದ್ದೀರಾ? ಕನಕನನ್ನು ಒದ್ದು ಓಡಿಸ್ತಿದ್ದೆ. ಆವಾಗ ಬೈತಾನೆ ಸೂರ್ಯ, ಏನು ಏನು ಅಂದ್ಕೊಂಡಿದ್ದೆ ನೀನು, ಅವಳು ನಮ್ಮನೆ ಮಗಳು ಅಂತ, ಏನು ಆವಾಜ್ ಆಗ್ತಿದ್ಯಾ ಅಂತ ಅವನು ಕೇಳ್ತಾನೆ. ನೀನು ನಿನ್ನ ನೀನು ಜ್ಯೂಸಿಗೆ ದುಡ್ಡು ಕೊಟ್ಟವನು, ನೀನು ಇಲ್ಲಿರಬಾರ್ದಿತ್ತು, ಸೌತ್ ಆಫ್ರಿಕಾದಲ್ಲಿ ಹುಡ್ಬೇಕಿತ್ತು, ಹಂಗೆ ಹಿಂಗೆ ಅಂತ ಬೈತಾನೆ ಸೂರ್ಯ. ಹಾಗೆ ಯಾರೋ ನಿನ್ನ ಸಂಬಂಧ ಬೇಕು, ಇಡಲ್ಲ ಫೋನ್ ಇಡಲ್ಲ ಅಂತ ಬೈತಾನೆ. ಆಗ ಮೀನು ಹೇಳ್ತಾನೆ, ನಾನು ಇವಾಗ ಹೇಳಿದ್ದೆಲ್ಲ ಏನಾದರೂ ತೊಂದರೆ ಆಗುತ್ತೆ ಅಂತ. ಏನು ತೊಂದರೆ? ಅವನು ಅಂಥ ಹುಡುಗ ಕನಕನಿಗೆ ಸಿಕ್ಕಿಲ್ಲದು ಒಳ್ಳೇದಾಯಿತು, ಸಿಕ್ಕಿದ್ರೆ ಇನ್ನೂ ದೊಡ್ಡ ಪ್ರಾಬ್ಲಮ್ ಆಗ್ತಿತ್ತು, ಈಗ ದುಡ್ಡು ಹೇಗೆ ಹೊಂದಿಸೋದಂತ ನೋಡು ಅಂತ ಹೇಳ್ತಾರೆ. ಹಾಗೆ ಮೀನಾ ಅಮ್ಮನಿಗೆ ಫೋನ್ ಮಾಡ್ತಾಳೆ, ಈ ಥರ ಹೇಳ್ತಾಳೆ, ಹುಡುಗ ಬೇಡ ಅಂತ ಹೇಳಿದ್ದ ಮದುವೆ ಅಂತ. ಅದಕ್ಕೆ ಕನಕ ಕೇಳ್ತಾಳೆ, ಏನಮ್ಮ ಅಂತ. ಅದೇ ಹುಡುಗ ಮದುವೆ ಬೇಡ ಅಂತ ಹೇಳಿದ, ಒಳ್ಳೇದಾಯ್ತಲ್ಲ, ನನಗೆ ಈ ಮದುವೆ ಇಷ್ಟ ಇರಲಿಲ್ಲ, ದೇವರು ಒಳ್ಳೇದು ಮಾಡಿದ ಅಂತ ಹೇಳ್ತಾನೆ. ಏನು ಹೇಳ್ತಿದ್ಯಾ, ನಿನಗೆ ಇಷ್ಟ ಮದುವೆ ಇಷ್ಟ ಇರಲಿಲ್ವಾ? ಕೊಡಮ್ಮ. ನಿಜ ಹೇಳ್ತಿದ್ಯಾ ಮೀನಾ, ಮದುವೆ ಕ್ಯಾನ್ಸಲ್ ಆಯಿತಾ? ಸುಮ್ಮನೆ ನನ್ನ ಖುಷಿಗೆ ತಣ್ಣೀರು ಎರಚಬೇಡ ಅಂತ. ಏನೇ ನೀನು ಮದುವೆ ವಿಷಯದಲ್ಲಿ ಈ ಥರ ಮಾತಾಡ್ತೀಯ? ಹೌದಾ ಅಕ್ಕ, ನನಗೆ ಈ ಮದುವೆ ಮೊದಲಿಂದನೂ ಇಷ್ಟ ಇರಲಿಲ್ಲ ಅಂತ ಹೇಳ್ತಾಳೆ. ಈಗ ಇವಾಗಲೇ ಅವನು ಓಡಿ ಹೋಗ್ತಾನೆ. ಇನ್ ಕೇಸ್ ಮದುವೆ ಆದಮೇಲೆ ಈ ಥರ ಪ್ರಾಬ್ಲಮ್ ಆದರೆ ಅವನು ನನ್ನ ಜೊತೆ ನಿಲ್ತಿದ್ನ? ನಿಜ ಕಣೆ, ನೀನು ಹೇಳ್ತಿರೋದು ಥಿಂಕ್ ಮಾಡಿ ನೋಡಿದ್ರೆ ಹೌದು ನಿಜ, ನನಗೆ ಒಂದ್ಸಲ ಕ್ಯಾನ್ಸಲ್ ಆಯ್ತಂತ ಬೇಜಾರಾಯ್ತಂತ ಮೀನು ಹೇಳ್ತಾರೆ. ಈಗ ನೋಡು, ನಮ್ಮ ಮನೇಲಿ ಇಷ್ಟು ದೊಡ್ಡ ಪ್ರಾಬ್ಲಮ್ ಆದರೂ ಎಲ್ಲರೂ ನನಗೆ ವಿರೋಧ ಮಾಡ್ತಿದ್ದಾರೆ, ಆದರೆ ನಿನ್ನ ಭಾವ ಮಾತ್ರ ನನ್ನ ಜೊತೆ ನಿಂತಿರೋದು, ಈ ಥರ ಇರು ಸಿಗಬೇಕು ಹುಡುಗ ಸಿಕ್ಕಿದ್ರೆ ಅಂತ ಹೇಳ್ತಾಳೆ ಮೀನಾ. ಹಾಗೆ ಮೀನಾ ಲಾಯರ್ ವಿಷಯ ಎಲ್ಲ ಹೇಳ್ತಾರೆ, ಎರಡು ಲಕ್ಷ ಖರ್ಚಾಗುತ್ತೆ ಅಂತ. ಹಾಗೆ ಇವರು ಅಂದ್ಕೊಳ್ತಾರೆ, ಎಲ್ಲಿಂದ ನಾವು ಇಷ್ಟು ಹಣ ಇದು ಮಾಡೋದು ಅಂತೆಲ್ಲ.
ಇದು ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಸೂರ್ಯ ಅವನ ಫ್ರೆಂಡ್ ಒಬ್ಬರ ಹತ್ರ ಹಣ ಕೇಳಲಿಕ್ಕೆ ಬರ್ತಾರೆ. ಅವರು ಎರಡು ಲಕ್ಷ ಎರಡು ಲಕ್ಷ ಕೊಡಲಿಕ್ಕಾಗಲ್ಲ, ಒಂದು ಒಂದು ಕಾಲು ಲಕ್ಷ ಕೊಡ್ಬೋದು ಅಂತ ಹೇಳ್ತಾರೆ. ಹಾಗೆ ಹಣ ಎರಡು ಕಾಲು ಅಷ್ಟೇ ಕೊಡೋದು, ಅದಕ್ಕಿಂತ ಜಾಸ್ತಿ ಕೊಡಲ್ಲ, ನಿಮ್ಗೆ ಇಷ್ಟದ ತಗೊಳ್ಳಿ ಅಂತ ಹೇಳ್ತಾರೆ. ಹಾಗೆ ಒಂದು ಆಯ್ತಂತ ಸೂರ್ಯ ಹೇಳ್ತಾನೆ, ಏನು ಇವರ ಹತ್ರ ಹಣ ತಗೊಳ್ಳೋದಲ್ಲದೆ ಬಡ್ಡಿ ಸರಿಯಾಗಿ ಕಟ್ಟಿದ್ರು ಕಾಸಿಗೆ ಅಂತ ನಾವು ಈ ಥರ ಕೈ ಕಟ್ಟಿ ನಿಂತ್ಕೋಬೇಕು. ಹಾಗೆ ಒಂದು ಸೈನ್ ಹಾಕಿಸ್ಕೊಳ್ತಾರೆ ಒಂದು ಪತ್ರಕ್ಕೆ. ಕಡೆಗೂ ಹಣ ತಕೊಂಡು ಸೂರ್ಯ ಬರ್ತಾನೆ ಅವನ ಫ್ರೆಂಡ್ ಹೊರಗಡೆ. ಹಾಗೆ ಸ್ವಲ್ಪ ಹಣ ನನ್ನ ಹತ್ರ ಇದೆ ಅಂತ ಅವನ ಫ್ರೆಂಡು ಕೊಡ್ತಾನೆ. ಅದು ನೀನೇ ಇಟ್ಕೊ, ನಿನಗೂ ಅರ್ಜೆಂಟ್ ಇರುತ್ತೆ ಅಕ್ಕನ ಪಿ ಮಕ್ಕಳ ಫೀಸ್ ಎಲ್ಲ ಕಟ್ಟಲಿಕ್ಕೆ ಅಂತ. ಇಲ್ಲ ಅದೆಲ್ಲ ಕಟ್ಟಿ ಆಗಿದೆ, ಇದು ಎಮರ್ಜೆನ್ಸಿ ಇಟ್ಟುಕೊಂಡಿದ್ದೀನಿ, ಅದಕ್ಕೆ ನಿನಗೆ ಕೊಡ್ತಿರೋದು ಅಂತ ಕೊಡ್ತಾನೆ ಹತ್ತು ಸಾವಿರ. ಹಾಗೆ ಸೂರ್ಯ ಮೀನನಿಗೆ ಫೋನ್ ಮಾಡಿ ಒಂದು ಲಕ್ಷದ ಅರವತ್ತು ಸಾವಿರ ಅರೇಂಜ್ ಆಗಿದೆ, ಎಲ್ಲಿದೆಯಾ ಅಮ್ಮನ ನೋಡಲಿಕ್ಕೆ ಅಂತ ಅಂಗಡಿ ಹತ್ರ ಬಂದೇನೆ, ಅಲ್ಲೇ ಇರು ನಾನು ಬರ್ತೀನಿ ಅಂತ ಹೇಳ್ತಾನೆ. ಕಡೆಗೂ ಹಣ ಹೊಂದಿಸಿ ಲಾಯರ್ ಹತ್ರ ಬರ್ತಾರೆ. ಅದಕ್ಕೆ ನಾನು ನನ್ನ ತಮ್ಮನನ್ನು ಬಿಡಿಸಿ ಅಂತ ಹೇಳ್ತಾಳೆ ಮೀನಾ. ನಾನು ಹೇಳ್ದಾಗೆ ನೀವು ಕೇಳಿದರೆ, ನೀವು ಹೇಳ್ದಾಗೆ ನಾನು ಕೇಳ್ತೀನಿ, ಆದರೆ ನಮ್ಮ ಅಮ್ಮ ಯಾರು ಹೇಳಿದ್ರು ಕೇಳ್ತಾ ಇರಲಿಲ್ಲ ಮತ್ತು ನಿಮ್ಮ ಹತ್ರ ಹೇಗೆ ಕೇಳಿದರು ಅಂತ ಕೇಳ್ತಾರೆ. ಮೇ ಬಿ ಈ ಹಣವನ್ನು ಅವಳು ಡಿಮ್ಯಾಂಡ್ ಮಾಡಿರ್ತಾಳೆ, ಅದಕ್ಕೋಸ್ಕರ ಲಾಯರ್ ಇವರ ಮೂಲಕ ಹಣ ತೆಕ್ಕೊಂಡು ಅವ್ರಿಗೆ ಕೊಡ್ತಿರೋದು. ಸೊ ಅದರಿಂದಾಗಿ ಅವಳು ಕೇಸ್ ವಾಪಸ್ ತಗೊಳ್ಳಿಕ್ಕೆ ಶಾಂತಿ ರೆಡಿಯಾಗಿದ್ದಾಳೆ ಅಂತ ಅನ್ಕೋಬಹುದು. ನೆಕ್ಸ್ಟ್ ಎಪಿಸೋಡಲ್ಲಿ ಏನಾಗುತ್ತೆ ನೋಡುವ.